ಸಕಲೇಶಪುರ ಪಟ್ಟಣದ ಲಯನ್ಸ್ ಸಭಾಂಗಣದಲ್ಲಿ 2025-26ನೇ ಸಾಲಿನ ಲಯನ್ಸ್ ಕ್ಲಬ್ನ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಜರುಗಿತು. ಎಚ್ಎಲ್ ಗಿರೀಶ್ ಅವರು ನೂತನ ಅಧ್ಯಕ್ಷರಾಗಿ ಪ್ರಮಾಣ ವಚನವನ್ನ ಸ್ವೀಕರಿಸಿದರು. ಕಾರ್ಯಕ್ರಮದಲ್ಲಿ ಶಾಸಕ ಸಿಮೆಂಟ್ ಮಂಜು, ಮಾಜಿ ಶಾಸಕ ವಿಶ್ವನಾಥ್, ಲಯನ್ ಕೆ ದೇವೇಗೌಡ ಹಾಗೂ ಮಲ್ಟಿಪಲ್ 317 ಎಲ್ ಸಹ ಸಂಯೋಜಕ ಎಸ್ ಸಂಜೀವ್ ಶೆಟ್ಟಿ ಅವರು ಇದ್ದರು. ನೂತನ ಪದಾಧಿಕಾರಿಗಳಾಗಿ ಕಾರ್ಯದರ್ಶಿಯಾಗಿ ಕೆಎಂ ಬಸವರಾಜು, ಖಜಾಂಚಿಯಾಗಿ ಎಎಚ್ ಜಗದೀಶ್ ಸೇರಿದಂತೆ ಹಲವರು ಪದಗ್ರಹಣವನ್ನ ಸ್ವೀಕರಿಸಿದರು. ಸೇವೆಯೊಂದಿಗೆ ಶಿಸ್ತು ಮತ್ತು ನಿಷ್ಠೆ ನನ್ನ ಆಡಳಿತದ ತತ್ವಗಳು. ಲಯನ್ಸ್ ಸಂಸ್ಥೆಯ ಬೆಳಕನ್ನು ಸಮಾಜದಲ್ಲಿ ಇನ್ನಷ್ಟು ಹರಡುವ ಕಾರ್ಯನಿರ್ವಹಿಸುತ್ತೇನೆ ಎಂದು ನೂತನ ಅಧ್ಯಕ್ಷ ಗಿರೀಶ್ ಅವರು ಹೇಳಿದರು.
ಉತ್ತಮ ಸೇವೆಯನ್ನು ಸಲ್ಲಿಸುತ್ತಾ ನಮ್ಮ ಸಂಸ್ಥೆಯು 50ನೇ ವರ್ಷದ ಹೊಸ್ತಿಲಲ್ಲಿರುವ ವೇಳೆ 49ನೇ ಅಧ್ಯಕ್ಷರಾಗಿ ನೀವೆಲ್ಲರೂ ನನ್ನ ಮೇಲೆ ಪ್ರೀತಿ ವಿಶ್ವಾಸವನ್ನು ಇಟ್ಟು ಆಯ್ಕೆ ಮಾಡಿದ್ದೀರಿ. ನೀವೆಲ್ಲರೂ ನನ್ನ ಮೇಲೆ ಇಟ್ಟಿರುವ ವಿಶ್ವಾಸಕ್ಕೆ ಚ್ಯುತಿ ಬರದ ಹಾಗೆ ನಮ್ಮ ಸಂಸ್ಥೆಯನ್ನು ಇನ್ನಷ್ಟು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯಲು ನನ್ನ ತಂಡದೊಂದಿಗೆ ಮಿತಿಮೀರಿ ಶ್ರಮಿಸುವುದಾಗಿ ಭರವಸೆಯನ್ನು ನೀಡುತ್ತೇನೆ. ನಾನು ಈ ದಿನ ಈ ಗೌರವಾನ್ವಿತ ಸಂಸ್ಥೆಗೆ ಅಧ್ಯಕ್ಷನಾಗಲು ಹಲವರ ಪ್ರೋತ್ಸಾಹ, ಸಹಕಾರ ನಾನು ಎಂದಿಗೂ ಮರೆಯಲಾರೆ. ಈ ಸಂಸ್ಥೆಗೆ ನನ್ನನ್ನು ಪರಿಚಯಿಸಿದ ಲಯನ್ MS Lokesh ಅವರಿಗೆ ನಾನು ನೆನಪಿಸಿಕೊಳ್ತಾ ನಾನು ಸ್ಮರಿಸುತ್ತೇನೆ. ಪಟ್ಟಣದ ಹಿಂದೂ ರುದ್ರಭೂಮಿ ನವೀಕರಣದ ವೇಳೆ ನನಗೆ ಸಂಪೂರ್ಣ ಜವಾಬ್ದಾರಿ ನೀಡಿದ PDC lion Sanjay Shetty ಅವರಿಗೆ ಮತ್ತೊಮ್ಮೆ ನಾನು ನೆನಪಿಸಿಕೊಳ್ತೇನೆ. ಹಾಗೆ ಚಾರ್ಮಿಕ ಪ್ರಾಂತೀಯ ಸಮ್ಮೇಳನ ಅಧ್ಯಕ್ಷರನ್ನಾಗಿ ನನ್ನನ್ನು ನೇಮಿಸಿದ ಅಂದಿನ ಪ್ರಾಂತೀಯ ಅಧ್ಯಕ್ಷರು ಡಾಕ್ಟರ್ ನವೀನ್ಚಂದ್ರ ಶೆಟ್ಟಿ ಅವರನ್ನು ಸಹ ನಾನು ನೆನಪಿಸ್ತೇನೆ. ವಿಶೇಷವಾಗಿ ನನ್ನ ಮಡದಿ ಗುಲಾಬಿ ಮತ್ತು ನನ್ನ ಮಕ್ಕಳು, ಇವರಿಗೆ ನಾನು ಎಂದಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಸಂಸ್ಥೆಯ ಎಲ್ಲ ಸದಸ್ಯರ ಮಾರ್ಗದರ್ಶನದೊಂದಿಗೆ ಹಾಗೂ ಎಲ್ಲ ಸದಸ್ಯರ ಸಹಕಾರದೊಂದಿಗೆ ನಾನು ಈ ವರ್ಷ ತುಂಬಾ ಉತ್ತಮವಾದ ಕೆಲಸವನ್ನು ಮಾಡ್ತೀನಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ
ಹಾಸನದ ಪ್ರಿಯ ನಿವಾಸಿಗಳೇ, ಇದು ಫರ್ನಿಚರ್ ಲೋಕದ ಮಹತ್ವದ ಸುದ್ದಿ. High tech furniture and interiors ಈಗ ಹಾಸನದ ವಿಜಯನಗರ ಬೇಲೂರು ರಸ್ತೆಯಲ್ಲಿ ತನ್ನ 10ನೇ ಶೋರೂಮ್ ಉದ್ಘಾಟಿಸಿದೆ. 25,000 ಚದರ ಅಡಿ ವ್ಯಾಪ್ತಿಯ ಈ ವೈಭವಶಾಲಿ ಶೋರೂಮ್ನಲ್ಲಿ ನಿಮ್ಮ ಕನಸಿನ ಮನೆಗೆ ಶ್ರೇಷ್ಠ ಫರ್ನಿಚರ್ಗಳು ಲಭ್ಯ. ಉದ್ಘಾಟನಾ ವಿಶೇಷ ಬಂಪರ್ ಕೊಡುಗೆಗಳು ಹೀಗಿವೆ. 32,999 ರೂಪಾಯಿಗೆ ಬೆಡ್ರೂಮ್ ಸೆಟ್ ಖರೀದಿಸಿ 19,600 ಮೌಲ್ಯದ ಸ್ಪ್ರಿಂಗ್ ಮ್ಯಾಟ್ರೆಸ್ ಉಚಿತವಾಗಿ ಪಡೆಯಿರಿ. ಸೋಫಾ ಸೆಟ್ ಖರೀದಿಸಿ ಟೀಪಾಯ್ ಉಚಿತವಾಗಿ ಪಡೆದುಕೊಳ್ಳಿ. ಇನ್ನು ಹೆಚ್ಚಿನ ಆಫರ್ಗಳ ಬಗ್ಗೆ ಹೇಳೋದಾದ್ರೆ, ಕಾರ್ನರ್ ಸೋಫಾ ಸೆಟ್ ₹15,999, ಎರಡು ಡೋರ್ನ ವಾರ್ಡ್ರೋಬ್ಸ್ ₹6,999, ತ್ರಿಬಲ್ ಡೋರ್ ವಾರ್ಡ್ರೋಬ್ಸ್ಗಳು ₹9,999, ಡೈನಿಂಗ್ ಟೇಬಲ್ 5x3+6 ಕುರ್ಚಿಗಳು ₹19,999, ಹಾಗೆಯೇ 6.25x5 ಕಾಟ್ ₹9,999ಗಳು. ನೀವು ಹೊಸ ಮನೆ ಕಟ್ತಿದ್ದೀರಾ ಅಥವಾ ಒಳಾಂಗಣದ ನವೀಕರಣ ಮಾಡಿಸ್ತಿದ್ದೀರಾ? ಹೈಟೆಕ್ ನಿಮಗೆಲ್ಲ ಬೇಕಾದ ಇಂಟೀರಿಯರ್ ಸೇವೆಗಳನ್ನ ಒದಗಿಸುತ್ತದೆ. Kitchen cupboards, office interiors, restaurant, hotel, flat, all customised. ಒಮ್ಮೆ ಭೇಟಿ ಕೊಡಿ, ಬನ್ನಿ, ನೋಡಿರಿ, ಆರಿಸಿಕೊಳ್ಳಿ. High tech furniture and interiors, Belur road, Vijayanagar, Hassan. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ 6361931240 ಹಾಗೆ 9562137886. ನಿಮ್ಮ ಕನಸಿನ ಫರ್ನಿಚರ್ ನಿಮ್ಮ ಕೈ.